ಸೇತ್ ನನ್ನ ಹೆಸರು ಇಟ್ಟಾರ್ರಿ.
ಹೌದು ಹೌದಲ್ಲೇ ಮಗನ, ಎಷ್ಟ್ ಚಂದ ಹೇಳಾಕತ್ತೇನೆ ನೋಡ್ರಿ ತನ್ನ ಹೆಸರ ಶೇವಂತಿ ಅವ್ರ. ಇದರ ಅರ್ಥನೇ ಬೇರೆ ಐತ್ರಿ.
ಅದ್ರ ಅರ್ಥ ಏನಂತ ನೀವರ ಹೇಳ್ರಿ.
ಸುಡಗಾಡಿ ಹೋಗಿ ಸಟ್ಟ ತಿಟ್ಟ ಪಟ್ಟತ್ ಕೈ ತಕೊಂಬ್ರಲ್ಲ ನಂಗ್ರಿ ಇದರ ಅರ್ಥ.
ಹೋಗೋ ನಿಮ್ಮ ಏನ್ ಮಾತಾಡಕತ್ತೀರಿ ಅಂತೀನಿ. ನಾ ಏನ್ ನನಗ್ ಲೇಟ್ ಆಗೈತಿ, ನಾ ಏನು ಬರ್ತೀನಿ.
ಓ ಹೋ ಹೋ ಶೇವಂತಿ ಅವ್ರ ನಿತ್ತಾರ ನಿಂದ್ರಿ.
ನಿಂತೇರಿ.
ನಾನು ಒಂದು ನಿಮಗೆ ಒಯ್ಯಬೇಕು ಮಾಡೀನ್ರಿ.
ಏನದು?
ಕಬ್ಬಿನ ಡ್ಯಾನ್ಸ್.
ಕವನ ಕವನ.
ಕವನ ಅರಿ ಏನ್ರಿ ಅದು? ಲಗುನ ಹೇಳ್ರಿ, ತಡ್ಕೊಳಕ್ ಆಗವಲ್ ನಮಗ.
ಸಾವ್ಕಾಸ್ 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 ಹೇಳ್ತೀನಿ ಸಾವ್ಕಾಸ್.
ಲಗುನ ಹೇಳು ಮಾಮ.
ಸಾವ್ಕಾಸ್ ಮಾಡು, ಸಾವ್ಕಾಸ್ ಸಾವ್ಕಾಸ್.
ಕವನ ಮರುತ್ತ.
ಹೇಳ್ರಿ ಹಂಗಾರ.
ಹೇಳ್ರಿ.
ಹೇಳ್ರಿ ಹಂಗಾರ.
ಹೇಳ್ಬೇಡ, ಹೇಳ.
ಕೇಳ್ತೀರಿ? ನಿನ್ನೆ ಕನಸಲ್ಲಿ ಬಂದಳು ಐಶ್ವರ್ಯ ರೈ.
ಹೌದಾ?
ಅವಳು ಮುಟ್ಟಿದಳು ನನ್ನ ಕೈ.
ಹಾ.
ನಾನು ಹಿಚಕಿದೆ ಅವಳ ಬಾಯಿ ಬಾಯಿ. ಅವಳಂದಳು ಕುಯ್ ಕುಯ್ ಕುಯ್. ಕಣ್ಣು ತೆಗೆದ್ ನೋಡ್ತುನು ಅದಿತ್ತು ನಾ ಮೂಲಿ ಮಾಲಿ ಸಂಗವಿ ನಾಯಿ.
ಹೋಗೋ ನಿಮ್ ಕವನ ಬಾರಿ ಐತ್ ಬಿಡ್ರಿ. ಅಂದಂಗ ನಾ ಇನ್ನು ಬರ್ತೀನ್ರಿ.
ನಿತ್ತಾರ ನಿಂದ್ರಿ ಶೇವಂತಿ ಅವ್ರ. ಈ ಕವಣ ಕೇಳಿದ ಖುಷಿ ಒಳಗ ಬಿಸಿ ಮಾಡಿ ಹೋಗ್ರಲ್ಲ ನನ್ನ ಮೈನ.
ಬಿಸಿನಾ? ಏನದು ಬಿಸಿ ಅಂದ್ರ?
ಅವರಿ ಈಗ ನಾಟಕದಾಗ ಚಾಲು ಆಗ್ಯಾವ್ರಲ್ಲ.
ಕಬ್ಬಿನ ಡ್ಯಾನ್ಸ್, ಗುಲಾಲ್ ಡ್ಯಾನ್ಸ್.
ಒಟ್
ಕಬ್ಬಿನ ಡ್ಯಾನ್ಸ್.
ಅದನ್ನ ಹೇಳತ್ತಿ ನಾನು ಮಾಸ್ತರ.
ನಮ್ಮ ಯಮನಾಥ್ ಮಾಸ್ತರ್ ಗೀತನ ಕೇಳಿ.
ಹಾ.
ಕ್ವಾಚರ್ಲೆ ಕ್ವಾಚರ್.
ನಡುವೂರಾಗ ಕಡದರ ಕಡಿಲಿ ಕರುತನ ಬಿಡೋದಿಲ್ಲ, ರೈತರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ,
ಮೇಡಮ್ ಮೇಡಮ್.
ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಮೇಡಮ್ ಮೇಡಮ್.
ಹೇಳಪ್ಪ, ಏನ್ ಕಮ್ಮಿ ಆತ್ ನಿನಗ?
ಮಕ್ಕಳಾಗ್ಯಾವನ್ರಿ?
ಹಾ, ನಾಲ್ಕಾಗ್ಯಾವ, ಬರ್ತೇನ?
ಆಪರೇಷನ್ ಆಗೈತೇನ್ರಿ?
ಇಲ್ಲ.
ಕ್ವಾಚರ್ಲೆ ಕ್ವಾಚರ್.
ಅಲ್ಲ.
ನಡುವೂರಾಗ ಕಡದರ ಕಡಿಲಿ ಕರುತನ ಬಿಡೋದಿಲ್ಲ, ರೈತರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಕೈ ಮಾಡಿ ಕರೆತೇನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸಜಾಗಿ ನಿಂತನ ನಾಯಿಂದ. ಏನಕ್ಕದಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕದಿ ಅಗಲಿ ನಿನ್ನ ಸಂಬಂಧ. ಊರಾಗ ಕಡದರ ಕಡಿ ಮನಸನ್ನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಗಿ, ಗಾಡಿ ಜೋರ ಹೊಡೆಯನ ಜಗಳಾಡಿ ಮಾತಾ ಬಿಡುವಾಗಿ. ನಮ್ಮ ಅವ್ವಗ ಅತಿ ಅತಿ ಅಂತ ಕರಿವಾಗಿ, ಅವ್ವ ಅಪ್ಪಗ ಮರೆಯುವಾಗ ಪ್ರೀತಿ ಕೊಟ್ಟಾಗಿ. ನನ್ನ ಜಾತಿ ಬೇರೆಯಾದರೂ ಪ್ರೀತಿ ಒಳಗ ಇಬ್ಬರು ಪುರುಷನಾದವರು. ಯಾವ ಜನ್ಮ ಪುಣ್ಯದ ಫಲವೋ ದೇವತೆಯಂತ ನೀ ಸಿಕ್ಕೆ.
ನಡುವೂರಾಗ ಕಟಕ ಕಡಿ ಕರುತಿನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಸುಮ್ ಹೋಗ.
ಊರ್ ಮೀನ್ರಿ.
ಯೋ, ಯಾಕ ನಾಲ್ಕು ಮಿನ್ರಿ?
ಸುಮ್ ಹೋಗ.
ಊರ್ ಮೀನ್ರಿ.
ಬಾಯ್ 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 ಬಾಯ್.
ಲೇ ಲೇ SSLC, ಲೇ ಲೇ SSLC.
ಹೋಗ್ಯಾನ್ರಿ ಮಗ, ಪೂರ್ವ ಬರ್ಬಾದಾಗಿ ಹೋಗ್ಯಾನ್ರಿ. ಇಂಥವ್ರ ರೀ ಹುಡುಗ್ಯಾರ ಚಿಂತೆ ಹಚ್ಕೊಂಡ.
ಟಾಟಾ
ಪ್ರೀಚೆ ಪ್ರೀಚೆ ಕಣ್ಣು ಮುಚ್ಚಿ ನನ್ನ ಪ್ರೀಚೆ, ಜಂಪರ್ ಗುಂಡಿ ಬಿಚ್ಚಿ ಪ್ರೀಚೆ, ಹಳದಾಗ ಪ್ರೀಚೆ, ಬಣವ್ಯಾಗ ಪ್ರೀಚೆ ಅಂತೇಳಿ, ಸಂಧ್ಯಾಗೆಲ್ಲ ಪ್ರೀಚೆ ಅಂತೇಳಿ ಬೀದಿ ಬೀದಿಯಾಗ ಬಿದ್ದ ಹಾಳೆ ಹಾಕೋ ಅಡ್ಡಾಡು ಮಂಗ್ಯಾನ ಮಕ್ಳು ಇಂಥವ್ ನೋಡ್ರಿ.
ಟಾಟಾ.
ಲೇ ಲೇ SSLC, ಲೇ ಲೇ SSLC.
ಏ ಹೋದ್ಲಿಲ್ಲಕ್ಕಿ
ಹೋಗಿ ಒಟ್ಟರ್ದು ಆತು ಮಾರಾಯ, ಬಾ ಹೋಗೋಣ.
ಹೋದ್ಯದ ಬಾ ಚಲೋ ಮಾಡ್ಯಾಳ ಗಪ್ ಮರ. ಅಲ್ಲಿ ಆ ಹುಡುಗಿ ದ್ವಾಡ್ದಾಗೈತೇನ್ಲಿ.
ಏನಂದಪ್ಪ ಮಗನ?
ಏ ಏ ಏ ಅದಾನೋ ಇನ್ಕ ತಕ ನಮ್ದು ಹಿಡಿದು ಕುಣದ್ ಹೋತ್ಲ. ಆ ಹುಡುಗಿ ದ್ವಾಡ್ದಾಗೈತೆ ಅಂತ ಕೇಳಾಳು, ಗಡಿಗೆ ಹೊಡ್ದೈತೆ ಅಂತ ಕೇಳಾಳ.
ಏನಂದ?
ಹೇಳ್ಬೇಕನದು
ಯಾಕಪ್ಪ ಯಾಕ ಭಾಳ ಧೈರ್ಯ ಬಿಟ್ಟು ಕೇಳಾಕತ್ತಿಲ್ಲ? ಮತ್ತೇನಾರ ಇದಕ್ಕೂ ಅರ್ಜಿ ಹಾಕೋತ್ ಮಾಡಿ ಏನ?
ಹಾಕಬೇಕಲೇ, ಒಂದ್ ಅರ್ಜಿ ಹಾಕಬೇಕ. ಒಗಿಯುವಂಗ ಒಂದ್ ಕಲ್ಲು ಒಗಿದ, ನೀವು ಯಾರು ಒಗದ್ರಿ ಮತ್ ನನಗ ಒಗಿಯುವಂಗ ಒಂದ್ ಕಲ್ಲು ಒಗಿದ, ಆ ಕಲ್ಲು ಒಗದ ಆ ಹಣ್ಣಿಗೆ ತಾಕಿ ಆ ಹಣ್ಣು ನಮ್ಮ ಬಾಯಿಗೆ ಬೀಳಬಾರ್ದು. ಯಾಕ ಅದ್ ಹಣ್ಣು ನಮ್ಮ ಬಾಯಿಗೆ ಬಿತ್ತಂದ್ರ ಬಿದ್ದಿದ್ದಕ್ಕೆ ಒಂದ್ ಸೆಲೆಕ್ಷನ್ ಗ್ಯಾರಂಟಿನಲ್ಲ.
ಸೆಲೆಕ್ಷನ್ ಅಲ್ಲ ಮಗನ, ಆ ಹುಡುಗಿ ಅಪ್ಪ ಭಾಳ ಡೇಂಜರ್ ನನ್ನ ಮಗ ಅದ. ನಿನಗ ಕರೆಂಟ್ ಕಲೆಕ್ಷನ್ ಕೊಟ್ಟ ಕಲಾಸ ಮಾಡಿಬಿಡ್ತಾನೋ. ಸುಮ್ ಮುಚ್ಕೊಂಡು ಹೋಗೋಣ ಬಾಯಿನ.
ಯಾರ ನಾನ್ ಮುದಿ ನನ್ ಮಗನ? ಅವೇನ್ ಮಾಡ್ಕೋತ ನಡಿ.